ಅಯ್ಯೋ ದೇವಣ್ಣ, ಇದೇನು ಮಾತಾಡ್ತಿದ್ದಿ ನೀನು? ನೀನು ಪಾನಿಪುರಿ ತಿಂತೀಯಾ? ನಿನ್ಗೇನು ತಲೆಗಿಲೆ ಕೆಟ್ಟೋಗ್ಬಿಟ್ಟೈತೆ ಹೆಂಗೆ? ನಿನ್ಗೆ ಯಾಕೆ ಅವೆಲ್ಲ? ಸುಮ್ಮನೆ ಇರು, ಏನೇನೋ ಮಾತಾಡ್ಬೇಡ.
ಏ ಗೌರಿ, ನಿಂಗೆ ಹೇಳಿದ್ರೆ ಅರ್ಥ ಆಗಲ್ವಾ? ನಮ್ಮ ಹುಡುಗಿಗೆ ಪಾನಿಪುರಿ ಅಂದರೆ ಪಂಚ ಪ್ರಾಣ. ನನಗೂ ಅಷ್ಟೇ, ಅವಳಿಂದ ನನಗೂ ಇಷ್ಟನೇ. ಇವಾಗ ನೀನು ತರ್ತೀಯೋ ಇಲ್ವೋ? ನನಗೆ ಬೇಕೇ ಬೇಕು ಪಾನಿಪುರಿ. ಹೇಳಿದ್ದನ್ನು ಯಾವಾಗಲೂ ಹೇಳಿದ ತಕ್ಷಣ ಮಾಡಲ್ವಲ್ಲ ನೀನು. ಏ ಹೋಗು, ನೀನು ನನ್ನ ಚೆನ್ನಾಗೇ ನೋಡ್ಕೋತಿಲ್ಲ. ನೀನು ಹಿಂಗೇನಾದ್ರೂ ಮಾಡಿದ್ರೆ ನಾನು 2 ತಿಂಗಳೆಲ್ಲ ಇದ್ಬಿಡ್ತೀನಿ. ಏನೋ ಒಂದು ತಿಂಗಳಿದ್ದು ವಾಪಸ್ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ನೀನು ನೋಡಿದ್ರೆ ನಾನು ಚೆನ್ನಾಗೇ ನೋಡ್ಕೊಳ್ಳಲ್ಲ.
ಅಣ್ಣ, ಕಾಸಿಲ್ಲ ಕಣಣ್ಣ ದೇವಣ್ಣ, ನಿನ್ನ ದಮ್ಮಯ್ಯ ಕಣಣ್ಣ. ಅವಳೇ ಆಳ್ಗರಿ ನನ್ನ ಮಗಳು 120 ರೂಪಾಯಿಗೆ ತಿಂದವಳೆ. ಅದೇ 100 ರೂಪಾಯಿ ಇದ್ದಿದ್ದಿದ್ರೆ 3 ದಿನ ಅಡುಗೆ ಮಾಡಿ ಊಟ ಮಾಡ್ಬೋದಿತ್ತು ಗೊತ್ತಾ? ನೀನು ಬೇರೆ 3 ಹೊತ್ತಿಗೆ 3 ಸೇರು ಅನ್ನ ಉಣ್ತಿದ್ದಿ. ಅದೆಲ್ಲ ಸಾಲದು ಅಂತ ಈಗ ನಿನ್ ಪಾನಿಪುರಿ ಬೇರೆ ಬೇಕಾ? ಕರ್ಮ. ಇಲ್ಲ ಇಲ್ಲ, ನನ್ನ ಕಾಸು ಗೀಸು ಇಲ್ಲ, ನೀನು ಬಾಯಿ ಮುಚ್ಕೊಂಡಿರು.
ಏ ಗೌರಿ, ಏನು ನೀನು ಹೇಳಿದ ಮಾತೆ ಕೇಳಲ್ಲ, ನನಗೆ ಆವಾಜ್ ಆಗ್ತೀಯಾ? ಅದೆಲ್ಲ ನಂಗೆ ಗೊತ್ತಿಲ್ಲ, ಪಾನಿಪುರಿ ಬೇಕು. ನಾನು ಹೇಳಿದ ಮಾತು ಕೇಳಿಲ್ಲ ಅಂದರೆ ನಾನು ನಿನಗೆ ಕಾಟ ಕೊಟ್ಬಿಡ್ತೀನಿ.
ಈಗೇನು ಅದನ್ನೇ ತಾನೇ ಮಾಡ್ತಿದ್ಯಾ? ಅಣ್ಣ, ಅರ್ಥ ಮಾಡ್ಕೊಳ್ಳೋಣ ಅಂತೂ ಕಾಸಿಲ್ಲ ಕಣಣ್ಣ. ಯಾಕಣ್ಣ ನನಗೆ ಹಿಂಗೆ ಹಿಂಸೆ ಕೊಡ್ತಿದ್ದಿ? ನಿನ್ನ ಫ್ರೀಯಾಗಿ ಬಿಟ್ಟಿದ್ದೆ ತಪ್ಪ. ಅಷ್ಟು ವರ್ಷದಿಂದ ಸಮಾಧಿ ಒಳಗೆ ಮನಗಿದೆ, ಮೈಕೈ ನೋವಾಗಿತ್ತು ನಿಂಗೆ. ಈಗ ಹೆಂಗೋ ನಿಂಗೆ ಮುಕ್ತಿ ಕೊಟ್ಟಿನಿ, ಫ್ರೀಯಾಗಿರಕ್ ಬಿಟ್ಟಿದ್ದೀನಿ. ಎಲ್ಲರೂ ಹುಣಸೆ ಮರದಲ್ಲಿ ನ್ಯಾತ ಬಿಟ್ಬಿಟ್ಟು ನಮ್ಗೆ ಯಾಕಣ್ಣ ಹೆಂಗೆ ಕಷ್ಟ ಕೊಡ್ತಿದ್ದಿ? ನಮ್ಮ ಮನೆಗೆ ಯಾಕಣ್ಣ ಬಂದಿದೆ?
ನಾನೆಲ್ಲಿ ಗೌರಿ ಕಷ್ಟ ಕೊಡ್ತಿದ್ದೆ ನಿಂಗೆ? ಅಯ್ಯೋ, ದೆವ್ವ ನಂತರ ಯಾರಾದರೂ ಇರೋದು ನೋಡಿದ್ಯಾ? ನಿಮಗೆಲ್ಲ ಎಷ್ಟೊಂದು ಕಷ್ಟ ಕೊಡಬೇಕಿತ್ತು ಗೊತ್ತಾ? ಹೋಗ್ಲಿ ಪಾಪ, ನೀನು ನನ್ನ ಕಾಪಾಡಿದ್ಯಾ, ನನ್ನ ಸ್ವತಂತ್ರವಾಗಿ ಬಿಟ್ಟಿದ್ಯಾ ಅಂತ ನಿನ್ಗೇನು ಕಾಟ ಕೊಟ್ಟಿಲ್ಲ. ನೀನು ನೋಡಿದ್ರೆ ಏನು ಹಿಂಗಾಡ್ತೀಯಾ? ನೋಡು, ನಾವಿಬ್ರು ಫ್ರೆಂಡ್ಸ್ ಥರ ಎಷ್ಟು ಆರಾಮಾಗಿದ್ದೀವಿ ಅಲ್ವಾ?
ಏನು ಫ್ರೆಂಡಾ?
ಜಾಸ್ತಿ ಮಾತಾಡ್ಬೇಡ, ಹೋಗು ಹೋಗು ಬೇಗ. ಪಾನಿಪುರಿ ತಿನ್ಬೇಕು ಅನ್ಸ್ತೈತೆ. ಇಲ್ಲ ಅಂದ್ರೆ ನಿನ್ನೂ ಕರ್ಕೊಂಡೋಯ್ತೀನಿ ಹುಣಸೆ ಮರದಲ್ಲಿ ಇಬ್ರು ಆಟಾಡದ ಅಂತ. ಗೊತ್ತಾಯ್ತಾ?
ಮಾತಿದ್ರೆ ಬರೀ ಅದನ್ನೇ ಹೇಳ್ತಿದ್ದೆವು. ಏನಪ್ಪ ಮಾಡಲಿ? ಅಲ್ಲ ದೇವಣ್ಣ, ನೀನು ಯಾರ ಕಣ್ಗೂ ಕಾಣ್ಸಕ್ಕಿಲ್ಲ, ನನ್ನ ಕಣ್ಗೆ ಯಾಕೆ ಕಾಣಿಸಿ? ಪಾನಿಪುರಿ ತಿಂದ್ರೆ ಎಲ್ಲಿ ಓದೋದು ಎಲ್ಲ? ಇದೆಲ್ಲ ಒಂದು ಆಸೆ ನಿನಗೆ?
ಜಾಸ್ತಿ ಮಾತಾಡ್ಬೇಡ. ಇವಾಗ ಏನ್ ತತ್ತಿಯೇ ಇಲ್ವಾ ನೀನು? ಬರ್ನಿಲ್ಲ ಅಂದ್ರೆ ಗೊತ್ತಲ್ಲ ನಾನು ಏನ್ ಮಾಡ್ತೀನಿ ಅಂತ.
ಗೊತ್ತು ಗೊತ್ತು, ಅದನ್ನ ಎಲ್ಲಿ ಸಾಯಿಸ್ಬೇಡ, ತತ್ತಿನ ತಡಿ. ಛೇ, ಇದ್ಯಾವ ಕರ್ಮ ಇದು? ಎಲ್ಲಮ್ಮ ಕಾಸು ಕೊಡು. ಅದು ಪಾನಿಪುರಿ ಹೆಂಗಿದದ ಬಂಗಾರಿ? ಚೆನ್ನಾಗಿದ್ದದ?
ಹ್ಞೂ ಕಣಮ್ಮ, ಒಸ್ತಿ ಸಖತ್ತಾಗಿಲ್ಲ, ಸೂಪರ್ ಆಗದೆ. ಸಖತ್ತಾಗಿತ್ತು ಮಾತ್ರ, ಅದಕ್ಕೆ 3 ಪ್ಲೇಟ್ ತಿಂದೆ.
ವಾ, ಹಂಗಾರೆ ನಾನು ತಿಂದು ನೋಡ್ತೀನಿ. ನನಗೊಂದು ಪ್ಲೇಟ್ ಕೊಡೋಣ.
ಹಾಂ, ಕೊಟ್ಟೆ ಕೊಟ್ಟೆ.
ಅಮ್ಮ, ಇದೇ ನೀನು ನನಗೆ ಬೈತಿದ್ದಿ ತಿನ್ಬೇಡ ಅಂತ. ನೀನ್ ಮಾತ್ರ ತಿಂತೀಯಾ?
ಯಾಕೆ, ನೀನು ತಿನ್ಬೋದು, ನಾನು ತಿನ್ಬೇಡ್ವಾ? ಕಾಸು ಕೊಡಲ್ಲ ನಾನು, ನಾನು ತಿಂದ್ರೇನು?
ಹಾ, ಹಂಗಾರೆ ಇನ್ನೊಂದು ಪ್ಲೇಟ್ ತಿನ್ನೋಣಮ್ಮ.
ಏ ಬಾಯ್ ಮುಚ್ಕೊಂಡು ನಿಂತ್ಕೊ, ಅಲ್ಲೇ 3 ಪ್ಲೇಟ್ ತಿಂದಿದ್ದು, ಇನ್ನೂ ಎಷ್ಟಾಗಬೇಕು? ನನ್ನ ಕಷ್ಟ ನನಗೆ, ನಿನ್ಗೇನು ಗೊತ್ತು? ಕೊಡೋಣ ಜಲ್ದಿ ಜಲ್ದಿ. ಇದೇನು ನೀನು?
ಆಯ್ತಾಯ್ತು, ತಗೊಳ್ಳಿ ಅಮ್ಮ.
ಇದ್ಯಾಕಮ್ಮ ಎಲ್ಲಿಗೆ ತಗೋಯ್ತಿದ್ದಿ? ಯಾರಿಗೆ ಪಾನಿಪುರಿ?
ಏ ಯಾರಿಗೆ ಅಂದ್ರೆ ನನಗೆ ಕಣೆ.
ಏ ಮತ್ತೆ ಇಲ್ಲೇ ತಿನ್ನಮ್ಮ, ಎಲ್ಲಿಗೆ ತಗೋಯ್ತಿದ್ದಿ?
ಏ ಬೇಡ ಬೇಡ, ನಾನು ಒಳಗಡೆ ತಿಂತೀನಿ. ಇರು, ಬರಬೇಡ ನೀನು ಒಳಗೆ.
ಯಾಕೆ?
ಯಾಕೆ ಏನು ಅಂತ ಕೇಳ್ಬೇಡ, ಸುಮ್ಮನಿರು. ಇರು, ಒಳಗಡೆ ಹೋಗಿ ತಿನ್ಕೊ ಬರ್ತೀನಿ.
ಆ ಅಮ್ಮ ಯಾಕೆ ಹಿಂಗಾಡಳು? ಆ ಪಾನಿಪುರಿ ವಾಸನೆ ನಮ್ಮ ಹುಡ್ಗಿಗೆ ಎಷ್ಟು ಇಷ್ಟ ಅಂದ್ರೆ ನಮ್ಮ ಹುಡ್ಗಿನೇ ನೆನಪಾಯ್ತಾಳೆ. ನಾವಿಬ್ರು ಸೇರ್ಕೊಂಡು 10-20 ಪ್ಲೇಟ್ ತಿಂತಿದ್ದ ಗೊತ್ತಾ?
ಅಯ್ಯೋ ಅದನ್ನೇ ಏನಾರು ಹೇಳಿ ತಗೋ ತಿನ್ನು ಜಲ್ದಿ. ನನ್ನ ಮಗಳು ಒಳಗೆ ಬಂದ್ರೆ ಕಷ್ಟ, ಎಷ್ಟೊತ್ತಿಗೊಂದು ತಿಂಗಳಾದದು.
ಏನಪ್ಪ ನೀನು ದೆವ್ವ ನಿನ್ ಜೊತೆ ಇಷ್ಟು ಚೆನ್ನಾಗದಂತ ಖುಷಿ ಪಡೋದು ಬಿಟ್ಬಿಟ್ಟು ಏನು ಹಿಂಗೆ ಅಳ್ತಾ ಇರ್ತೀಯ ಯಾವಾಗ್ಲೂ? ಹಾಂ.
ಓ ಖುಷಿ ಬ್ಯಾರೆ ಪಡ್ತಾರೆ.
ಆ ಪಾನಿಪುರಿ ಸಖತ್ತಾಗದೆ, ತಿನ್ನಕ್ಕೆ ಮನ್ಸು ಬತ್ತಲ್ಲ, ಅಷ್ಟು ಚೆನ್ನಾಗದೆ. ಎಷ್ಟೋ ವರ್ಷ ಆಯ್ತು ಪಾನಿಪುರಿ ನೋಡಿ.
ಹಂಗೆ ನೋಡ್ತಾ ನಿಂತ್ಕೊಂಡಿಯೋ ತಿಂದಿಯೋ?
ಸೂಪರ್ ಆಗದೆ ಕಣ್ಗೌರಿ.
ಥು, ಈ ದೆವ್ವಕ್ಕೆ ಯಾಕೋ ಪಾನಿಪುರಿ ಅಲ್ಲ, ಆ ಸ್ವಲ್ಪ ಸಿಗ್ಲಿ ನನಗೆ ಮಾಡ್ತೀನಿ. ಕೈಗೆ ಸಿಗ್ಬೇಕು ಅವಳು. ಚಿನ್ನ ಸಿಗ್ತದೆ ನಿಧಿ ಸಿಗ್ತದೆ ಅಂತ ಚೆನ್ನಾಗಿ ಒಬ್ಬಿಸ್ಬಿಟ್ಲು ನನ್ನ. ಚಿನ್ನ ಸಿಗ್ತದೆ ದುಡ್ಡು ಸಿಗ್ತದೆ ಅಂತ ಹೋಗಿ ಈ ದೆವ್ವನ್ ಕರ್ಕೊ ಬಂದೇನು ಹೋಗಿ. ಕರ್ಮ. ಸರಿ ಸರಿ ತಿನ್ಕೋ, ಕಾಸು ಕೊಟ್ಬಿಟ್ಟು ಬರ್ತೀನಿ.
ಗೌರಿ.
ಏನಾ?
ಪಾನಿಪುರಿ ಮಾತ್ರ ಸೂಪರ್ ಆಗದೆ. ನನ್ಗೆ ಇನ್ನೊಂದು ಪ್ಲೇಟ್ ಬೇಕು, ಹೋಗ್ತಾರೋಗು.
ಥೂ, ನೀನು ವಾಡ್ಸಿದ್ಯಾ, ನಿನ್ಗೇನು ಬಂದಿರೋದು ಬರಬಾರ್ದು. ಯಾಕಿಂಗ್ ನಮ್ಮ ನಾಳೆ ಸೇರ್ಕೊಂಡು ಕಾಟ ಕೊಡ್ತಿದ್ದೀನಿ ನೀನು? ಇನ್ನೆಲ್ಲೂ ಜಾಗ ಇಲ್ವಾ ನಿನ್ಗೆ? ಯಾಕಿಂಗ್ ಹೊಟ್ಟೆ ನಮ್ಮನ್ನ? ಕಾಸಿಲ್ಲ ಅಂತ ಹೇಳ್ತಾ ಕೂತು ಇನ್ನೊಂದು ಪ್ಲೇಟ್ ಬೇಕಂತೆ.
ಏ ಏನು ಏನ್ ನಿಂದು ಅಂತ? ದೆವ್ವ ಅಂದ್ರೆ ಒಂಚೂರು ಭಯ ಇಲ್ವಾ? ನನಗೆ ಜಗಳಕ್ಕೆ ಬಂದ್ಯಾ ನೀನು? ಓ, ನಿನ್ಗೊಳ್ಳೆ ಮಾತಾಡಿದ್ರೆ ಅರ್ಥ ಆಯ್ಕಿಲ್ಲ ಅನ್ಸ್ತದೆ. ಹಿಂಗ್ ಮಾಡ್ತೀನಿ ತಡಿ, ನನ್ನ ಜೊತೆನೆ ನಿನ್ನೂ ಕರ್ಕೊಂಡು ಹೊಂಟೈತೀನಿ. ಯಾಕೆ ಸರಿ ಆಯ್ತದ ನಿನ್ಗೆ? ಹೋಗ್ಲಿ ಪಾಪ ಅಂತ ಬಿಟ್ರೆ ನಿಂದೇನು ಅತಿ ಆಯ್ತು. ನಿನ್ಗೇನ್ ಪಾನಿಪುರಿ ಮುಖ್ಯವ ನಿನ್ ಜೀವ ಮುಖ್ಯ ಯೋಚನೆ ಮಾಡು.
ಮಾತ್ ಮಾತ್ಕು ಯಾಕಂಗೆ ಎದುರು ಸಾಯ್ಸಿಯಾ? ಇನ್ನೊಂದು ಪ್ಲೇಟ್ ತಾನೆ ತಂದು ಕುಕ್ತೀನಿ ತಿನ್ನುವೆ. ಅದೇನು ಜೀವ ತೆಗಿತೀನಿ ಜೀವ ತೆಗಿತೀನಿ ಅಂತೀಯಲ್ಲ, ಕರ್ಮ ಕರ್ಮ.
ಓ ಜಾಸ್ತಿ ಮಾತಾಡ್ತಾಳೆ. ಒಂದೇ ಪ್ಲೇಟ್ ಸಾಕ ನಮಗೆ? ನಮ್ಮ ಹುಡುಗಿ ಪತಿ ನನ್ನ ಪತಿ ತಿನ್ಬಾರ್ದ ನಾನು? ಎಲ್ಲಿದ್ದಾಳೋ ನಮ್ಮ ಹುಡುಗಿ? ಆಯ್ತಾ ತಿಂದಿ, ಕೊಡು ಕಾಸ.
ಅದು ನನಗೆ ಇನ್ನೊಂದು ಪ್ಲೇಟ್ ಬೇಕು, ಇನ್ನೊಂದು ಪ್ಲೇಟ್ ಕೊಡೋಣ.
ಹಾ ಇದೇನಮ್ಮ ನೀನ್ ತಿಂತಾ ಇದ್ಯಾ? ಬೇಡ ಬೇಡ ಅನ್ಬಿಟ್ಟು ಚೆನ್ನಾಗೇ ತಿಂತಿದಿ.
ನನ್ನ ಕಾಸು ನಾನು ತಿಂತೀನಿ, ನಿನ್ಗೇನೆ? ಬಾಯಿ ಮುಚ್ಕೊಂಡು ನಿಂತ್ಕೊ. 3 ಪ್ಲೇಟ್ ತಿಂದೆ ತಾನೆ ನೀನು, ಸುಮ್ಮನಿರು. ನಾನು 2 ಪ್ಲೇಟ್ ತಿನ್ಬೇಡ್ವಾ? ಕೊಡೋಣ ನೀನು.
ಹಾಂ, ಕೊಟ್ಟೆ ಕೊಟ್ಟೆ, ಹಾಕೊಡ್ತೀನಿ ಹಾಕೊಡ್ತೀನಿ.
ಮಾ ಇನ್ನೊಂದು ಪ್ಲೇಟ್ ತಗೊಳ್ಳೋಣ ನಾನು.
ಬಂಗಾರಿ, ನಾನು ಕೋಪ ಹತ್ತಿಸ್ಬೇಡ, ಬಾಯಿ ಮುಚ್ಕೊಂಡಿರು. ಕೊಡಿ, ಇಸ್ಕೊಡಿಲಿ.
ಕ್ವಾ ತಿನ್ನು.
ಕೊಡಿಲಿ, ನಾನು ಮನೆ ಒಳಗೆ ಹೋಗಿ ತಿನ್ಕೊ ಬರ್ತೀನಿ.
ಏ ಇಲ್ಲೇ ತಿನ್ನಮ್ಮ, ಮನೆ ಒಳಗೆ ಯಾಕಂಗ್ ಹೋದಿ?
ಏ ಹಂಗೆ ಆದ್ ಬಿದ್ದಿಲ್ಲ ತಿನ್ಬಾರ್ದು ಕಣೆ, ನಾನು ಒಳಗೆ ತಿಂತೀನಿ. ತತ ಇಲ್ಲಿ. ತಕೋ ಕ್ವಾ ತಿನ್ನು.
ಆಹಾ ಸೂಪರ್ ಟೇಸ್ಟು. ಕ್ವಾ ಗೌರಿ ನೀನು ತಿನ್ನು ಕ್ವಾ. ಇನ್ನೊಂದು ಪ್ಲೇಟ್ ತಗೋಬೋದು ಬೇಕಾರೆ, ತಗೋ ತಗೋ ತಿನ್ನು.
ಬೇಡ ಕಣಪ್ಪ ಬೇಡ, ನೀನು ತಿನ್ನು. ತಿರ್ಗಾ ನೀನು ಕೇಳದೆ ಇದ್ರೆ ಸಾಕು.
ಒಂದು ಪಾನಿಪುರಿ ಕೊಡ್ಸಕ್ ಏನ ಕಾಣೆ ನಿನಗೆ? ನನ್ಗೆ ಇಷ್ಟೆಲ್ಲ ಪಾನಿಪುರಿ ಕೊಡಿಸ್ತಿದ್ದೆ ಎಲ್ರಿಗೂ ಗೊತ್ತಾ ನಿನಗೆ?
ನಾಳೆ ಕತೆ ಎಲ್ಲ ತೆಗಿಬೇಡ, ಸುಮ್ಮನೆ ತಿನ್ನು.
ರೀ ಜಗಳಕ್ಕೆ ಬತ್ತಿದಿ, ಅದು ಹೆಂಗಿದ್ದಾನ ಕಾಣೆ ನಿನ್ ಗಂಡ ನಿನ್ ಜೊತೆ.
ಬಿಡು, ಬ್ಯಾಡ್ದರದೆಲ್ಲ ಮಾತಾಡ್ಬೇಡ ನೀನು. ಓ
ತಿಂತಿದ್ದಿ ತಾನೇ, ಬಾಯ್ ಮುಚ್ಕೊ ತಿನ್ನು. ಅಯ್ಯೋ ದೆವ್ವ ಅಂದ್ರೆ ಬೆಲೆನೇ ಇಲ್ಲ ನಿನ್ಗೆ, ಒಂಚೂರು ಭಯನೇ ಇಲ್ಲ. ಅದೇನ್ ಮನ್ಸೆಯ ಕಾಣೆ ನೀನು. ನೋಡಲಿ ಹೆಂಗ್ ಮಾತಾಡದ. ಏಯ್ ಲೂಜ ನಿಂಗೆ. ಇನ್ನು ಮೂದೇವಿ ಸುಮ್ಮನೆ. ದೆವ್ವಣ್ಣ ದೆವ್ವಣ್ಣ ಅಂತ ಮರ್ಯಾದೆ ಕೊಡ್ತಿದ್ದಿ, ಈಗ ಮೂದೇವಿ ಅಂತ ಇದೆಯಾ? ಹೋಗ್ಲಿ ಬಿಡು, ಏನೋ ಅನ್ಕೋ. ಪಾನಿಪುರಿ ಮಾತ್ರ ಸಕ್ಕತ್ತಾಗದೆ. ತಿಂದಂಗೆ ಅನಿಸ್ಲ ನನಗೆ. ಇನ್ನೊಸಿ ಬೇಕು ತರೋಗು.
ಹಾ, ಇದ್ರ ಮನೆ ಕಾಯೋಗ ತಿಂತೀನಿ ತಿಂತೀನಿ ಅಂತ ಈ ಪಾಟಿ ತಿನ್ನಾರ ದಯ್ಯ ತಿನ್ನಂಗೆ. ಒಂದು ಪ್ಲೇಟು ಎರಡು ಪ್ಲೇಟು ಅನ್ಕೊಂಡು 12 ಪ್ಲೇಟ್ ತಿಂತು. ದುಡ್ಡು ಎಲ್ಲಿಂದಪ್ಪ ತರನೇ? ಅವಯ್ಯ ಬೇರೆ 1000 ರೂಪಾಯಿ ಕೊಡಿ ಅಂತವನೆ. ನನ್ನ ಗಂಡ ಕೆಲಸ ಮಾಡಿ 1000 ರೂಪಾಯಿ ಕೊಟ್ಟವನೆ. ಮನೆ ಖರ್ಚ್ಕೊಂಡು ವಾರ ಕೇಳ್ಬೇಡ ಅಂತ. ಇರೋ ಬರೋದೆಲ್ಲ ದುಡ್ಡು ದಯ್ಯಂಗೆ ತಿನ್ನಿಸ್ಬಿಟ್ಟು ನಾಳೆ ಇನ್ನೇನಪ್ಪ ಅನ್ನ ಉಣ್ಣೋದು? ಈ ದಯ್ಯ ನನಗೆ ಯಾಕೆ ಹಿಂಗೆ ಹಿಂಸೆ ಕೊಟ್ಟದು? ಹಾಳ್ ಮನೆ ದಯ್ಯ, ಊರಲ್ಲಿ ಯಾರು ಸಿಗ್ನಿವ ಇದಕ್ಕೆ, ನಾನೇ ಸಿಕ್ಕಿದ್ನ ಬೇತಾಳ.
ಏ ಹುಷು, ಏನ್ ಹಿಂಗ್ ಅಳ್ತಿದಿ? ಹೋಗಿ ಆಚೆ ಕೂತ್ಕೊಳ್ಳೋಗು. ಒಂದ್ಯಾಕೆ ಪಾನಿಪುರಿ ತಿನ್ಬೇಡವಾ ನಾನು? ಏನಂಗ್ ರಾಗ ಆಡ್ತಿದಿ?
ಅಯ್ಯೋ, ನನ್ನ ಕಷ್ಟ ನಿನಗೆ ಏನು ಗೊತ್ತು? ಕಾಸಿಲ್ಲ, ವೈಗೆ ಏನು ಕೊಡನೆ? ಇರೋದು 1000 ರೂಪಾಯಿ ಕೊಟ್ಬಿಟ್ರೆ ನಾಳೆ ಏನು ಅನ್ನ ಉಣ್ಣಕ್ಕೆ ಏನು ಮಾಡೋದು?
ಹಾ, ಬರೀ ಗೋಳಾಟ ಗೋಳಾಟ. ಆಯ್ತು ಬಿಡು, ಸಾಕು ಇಷ್ಟೇ. ಇನ್ ಕೇಳಕ್ಕಿಲ್ಲ ನಿನ್ನ ಪಾನಿಪುರಿಯ, ಸಾಕು.
ಬಕಾಸುರ ವಂಶದ ಏರ್ಬೇಕಿದು. ಆ ಪಾಟಿ ಮುಕ್ಕಿ ಈಗ ಏನು ಸಾಕು ಅಂದಿ.
ಅಮ್ಮ ಬಾ, ದುಡ್ಡು ಕೊಡ್ಬಾ.
ಅಯ್ಯೋ, ಹೊಟ್ಟೆಲ್ಲ ಉರಿತ ದುಡ್ಡು ಕೊಡಕ್ಕೆ.
ಯಾಕಮ್ಮ ಏನಾಯ್ತು? ಪಾಟಿ ಪಾನಿಪುರಿ ತಿಂದೆ.
ಅಯ್ಯೋ, ನೀವು ಆಮೇಲೆ ಮಾತಾಡ್ಕೊಳ್ಳಿರಿ, ಕೊಡಿ ಕಾಸ, ನಾನು ಮುಂದಕ್ಕೆ ಹೋಗ್ಬೇಕು.
ಹೊಟ್ಟೆ ಉರಿತ ಕಾಸು ಕೊಡಕ್ಕೆ. ಕಣ, ಇನ್ನೊಂದ್ಸತಿ ಬಂಕಿಂದ ಈ ಕಡೆಗೆ. ಹೋಯ್ತಲ್ಲಪ್ಪ ನನ್ನ ಕಾಸು, 1000 ರೂಪಾಯಿ ಹೋಯ್ತಲ್ಲಪ್ಪ, ಹೊಟ್ಟೆಲ್ಲ ಉರಿದೋಯ್ತದೆ, ನನ್ನ ಕಾಸು ಆಯ್ತು.
ಯಾಕಮ್ಮ ಹಿಂಗಾಡಿ? ನೀನೇ ತಾನೇ ತಿಂದಿತ್ತು? ಆ ಪಾಟಿ ತಿನ್ನಗಂಡ್ ತಿನ್ಬಿಟ್ಟು ಅದಕ್ಕೆ ಹಿಂಗ್ ಅಳ್ತಾ ಕೂತಿದ್ದು? ನೀನೇ ತಾನೇ ತಿಂದಿತ್ತು? ನನಗೆ ಬರೀ 3 ಪ್ಲೇಟು ಅಂತ ಬೋದ್ಬಿಟ್ಟು ಆ ಪಾಟಿ ಒಸಿ ತಿಂದ, ಲೆಕ್ಕನೇ ಹಾಕಲ್ಲ ನಾನು ಎಷ್ಟು ತಿಂದೆ ಅಂತ.
ಆಯ್ ಮುಚ್ಕೊ ಒಳ್ಳೆ, ನಿನ್ ಮಾತಾಡ್ಬಿಡ ಇಲ್ಲಿ.
ವಾ, ಏನಾಯ್ತು?
ಸುಮ್ಮನೆ ಓದ್ಯೋ ಇಲ್ವೋ ಈಗ?
ಏ ಅಮ್ಮ ಯಾಕೆ ಹಿಂಗ್ ಆಡಳು? ಒಂದ್ಸತಿ ಒಂದೊಂಥರ ಆಡ್ತಾಳೆ.
ನನ್ನ ಕಾಸು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.